ಪತ್ರವನ್ನ ಈ ತಕ್ಷಣ ಬಿಡುಗಡೆ ಮಾಡ್ತಾರೆ. ಹಾಗೂ ಹದಿನೈದು ಲಕ್ಷ ಇವತ್ತು ರೈತ ಕುಟುಂಬಗಳಿಗೆ ಅವರವರ ಬ್ಯಾಂಕ್ಗೆ ನಾವು ತಾವುಗಳು ಮಾಡಿದಂತ ಸಾಲ ಏನಿದೆ ಅದು ಸಂಪೂರ್ಣವಾಗಿ ಈಗಾಗಲೇ ಕ್ಲಿಯರ್ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಇವತ್ತು ಬಹುತೇಕ ಜನ ಟೀಕೆ ಮಾಡ್ತಾರೆ, ಇವತ್ತು ಬರೀ ರಾಮನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಹಾಸನ್ ಜಿಲ್ಲೆನೇ ಇವತ್ತು ತುಮಕೂರು ಜಿಲ್ಲೆನೇ ಕುಮಾರಣ್ಣನ ಕಣಕ್ ಕಾಣೋದು ಅಂತ. ಆದ್ರೆ ಒಂದು ವಿಷಯ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಆ ನಲವತ್ತು ನಾಲ್ಕು ಲಕ್ಷ ಜನ ನೀವುಗಳೇನು ರೈತರುಗಳು, ತಂದೆ ತಾಯಂದ್ರುಗಳು ನೀವೇನು ಸಾಲ ಮಾಡಿದ್ದೀರಿ, ಅದರಲ್ಲಿ ಬಹುತೇಕ ದೊಡ್ಡ ಮಟ್ಟದ ಸಾಲ ಮಾಡಿರುವಂತಹ ಜನತೆ ಏನಿದೆ ಉತ್ತರ ಕರ್ನಾಟಕ ಜನತೆ, ಬಹುಶಃ ಮೂವತ್ತು ಸಾವಿರ ಜನ ಇವತ್ತು ರೈತರುಗಳು ಅಲ್ಲಿ ಸಾಲ ಮಾಡಿರುವಂತದ್ದು. ನಲವತ್ನಾಲ್ಕು ಲಕ್ಷ ಜ ರೈತರ ಕುಟುಂಬಗಳೇನಿದ್ದೀರಿ, ನಾವು ಮಾಡಿರುವಂತಹ ಸಾಲ ಇಲ್ಲಿ ಕಮ್ಮಿನೇ. ಆದ್ರೆ ಅದನ್ನೇ ನಾನು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಕುಮಾರಣ್ಣ ಅವರು ಸಮಗ್ರ ಕರ್ನಾಟಕದ ಅಭಿವೃದ್ಧಿಯ ವಿಚಾರವಾಗಿ ಇವತ್ತು ಕೇವಲ ಆ ಜಿಲ್ಲೆಗೆ ಸೀಮಿತ, ಈ ಜಿಲ್ಲೆಗೆ ಸೀಮಿತ, ಬರೀ ಇವ್ರಿಗೆ ಮಾಡ್ತಾರಂತಪ್ಪ, ಇನ್ ಯಾರನ್ನೂ ನೋಡೋದೇ ಇಲ್ಲ ಕುಮಾರಣ್ಣ ಒಂದು ಟೀಕೆಗಳೇನಿದೆಯಲ್ಲ ಅದನ್ನ ಮಾಡ್ಲಿಕ್ಕಿಂತ ಮುಂಚೆ ಒಂದಷ್ಟು ಮಾಹಿತಿನ ಸಂಗ್ರಹಿಸ್ಬೇಕು ಅಂತ ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ ಅವ್ರಿಗೆಲ್ಲರಿಗೂ. ಇವತ್ ಹೇಳೋಣ, ಏನೋ ಏನೋ ಹೇಳ್ತಾರೆ, ದಯವಿಟ್ಟು ಈ ಒಂದು ಲೈಟ್ ಆಫ್ ಮಾಡಿದ್ರೆ ಇದು ಒಂದು, ಯಾಕಂದ್ರೆ ನೀವು ನನ್ನನ್ನ ಇಲ್ಲಿ ಬರ್ಲಿಕ್ಕೆ ಇವತ್ತು ತಾವೇನು ಗಮನಿಸ್ಲಿಕ್ಕೆ ಇವತ್ತು ಕೂತಿದ್ದೀರಿ, ನನಗೂ ಕೂಡ ನಿಮ್ಮನ್ನ ನೋಡ್ಬೇಕು ಅಂತ ಆಸೆ ಇದೆ. ದಯವಿಟ್ಟು ಇದು ಒಂದ್ ಲೈಟ್ ಆಫ್ ಮಾಡ್ರಿ, ಇದಿದ್ರು ಪರವಾಗಿಲ್ಲ. ದಯವಿಟ್ಟು ಏನೋ ಯಾರೋ ಏನೋ ಹೇಳ್ತಾ ಇದ್ರೆ ಅಲ್ಲಿ ಅಣ್ಣ, ಆಯ್ತು. ಆಹಾ, ಈಗ ಸಾಮಾಜಿಕ ಜಾಲತಾಣದಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ನಾವು ರೈತರ ಪಕ್ಷ, ನಮಗೆ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಈ I P ಅಡ್ರೆಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಪಾಪ ಒಂದಷ್ಟು ಜನ ವಿರೋಧ ಪಕ್ಷದವರು ನಮ್ಮ ಪಕ್ಷದ ಬಗ್ಗೆ, ನಾನು ಇಲ್ಲಿ ಅಭ್ಯರ್ಥಿ ಅಭ್ಯರ್ಥಿ ಆದ ನಂತರ, ಘೋಷಣೆ ಮಾಡಿದ ನಂತರ ಆ ವಿಚಾರವಾಗಿ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರೋದನ್ನ ನಾನು ಗಮನಿಸಿದ್ದೀನಿ. ಇವಾಗ ತಾನೇ ಇಲ್ಲೋ ಇಲ್ಲಿ ಯಾವ್ದೋ ಒಂದು ಪತ್ರಿಕೆ ಇತ್ತು, ಅದರಲ್ಲಿ ನೋಡ್ತಾ ಇದ್ದೆ, ಗೋ ಬ್ಯಾಕ್ ನಿಖಿಲ್ ಅಂದ್ರೆ ಹಿಂದೆ ಸರಿಯಪ್ಪ ನಿಖಿಲ್ ಅನ್ನೋ ಒಂದು ಅಭಿಯಾನ ಶುರು ಮಾಡಿದಾರಂತೆ ಸಾಮಾಜಿಕ ಜಾಲತಾಣದಲ್ಲಿ. ನಿಜವಾಗ್ಲೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರ ಪಾಪ ಎಲ್ರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡ್ಲಿ. ಆದ್ರೆ ಹಿಂದೆ ಸರಿಯಪ್ಪ ನಿಖಿಲ್ ಅಂತ ಹೇಳೋದು ಅಥವಾ ಮುಂದೆ ಬಾರಪ್ಪ ನೀನು ನಮ್ ಜೊತೆ ಇರಪ್ಪ ಅಂತ ಹೇಳೋದು, ತೀರ್ಮಾನ ಮಾಡೋದು ನಿಮ್ಮಂತ ತಂದೆ ತಾಯಂದ್ರುಗಳು ಅವರಲ್ಲ. ದಯವಿಟ್ಟು ಅವ್ರಿಗೆ ಮತ್ತೊಮ್ಮೆ ಅರಿವು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ.
ಇವತ್ತು ನನ್ನ ಮಾಧ್ಯಮದ ಸ್ನೇಹಿತರೆಲ್ಲರೂ ಇಲ್ಲೇ ಇದ್ದಾರೆ, ಅವರು ಕೂಡ ಮತ್ತೊಮ್ಮೆ ನಮಸ್ಕಾರ. ದಯವಿಟ್ಟು ಕ್ಷಮಿಸ್ಬಿಡಿ, ತಮ್ಮನ್ನೆಲ್ಲ ಮರ್ತೋದೆ ದಯವಿಟ್ಟು. ಮಾಧ್ಯಮದಲ್ಲೂ ಕೂಡ ಯಾವ ರೀತಿ ಇವತ್ತು ಒಂದು ಮಂಡ್ಯ ಲೋಕಸಭೆ ಜಿಲ್ಲೆಯ ವಿಚಾರವಾಗಿ ದಿನನಿತ್ಯ ಬೆಳಗ್ಗೆ ಹಾಕಿದ್ರು ಅದೇ, ಮಧ್ಯಾಹ್ನ ನೋಡಿದ್ರು ಅದೇ, ರಾತ್ರಿ ನೋಡಿದ್ರು ಅದೇ, ಭಾರಿ ಫೇಮಸ್ ಆಗ್ಬಿಡ್ತಾ ಇದೆ ಮಂಡ್ಯ. ಮಂಡ್ಯ ಆಲ್ರೆಡಿ ಫೇಮಸ್, ಇನ್ನೂ ಭಾರಿ ಫೇಮಸ್ ಆಗ್ಬಿಡ್ತಾ ಐತೆ, ಇಡೀ ದೇಶನೇ ನೋಡಂಗಾಗೈತೆ ಇವತ್ತು. ಅಯ್ಯೋ ಕತೆ. ಮಂಡ್ಯ ಅಂದ್ರೆ ಇಂಡಿಯಾ. ಎಸ್ ಅಣ್ಣ, ಎಸ್ ಎಸ್ ಎಸ್. ಇವತ್ತು ಅಂಬರೀಷ್ ಅಣ್ಣನ ವಿಚಾರವಾಗಿ ಕೆಲವೊಂದಷ್ಟು ವಿಚಾರ ನಾನು ಮಾತಾಡ್ಬೇಕು. ಇವತ್ತು ಅಂಬರೀಷ್ ಅಣ್ಣ.